ಪಶ್ಚಿಮ ಘಟ್ಟದ ರೋಚಕ ಕಥೆಗಳು ಕಥಾಮಾಲಿಕೆಯಲ್ಲಿ ನೀವಿಂದು ಕೇಳ್ತಾ ಇರೋದು ಪಶ್ಚಿಮ ಘಟ್ಟ ಪ್ರದೇಶದ ಕೊಂಬಾರು ಗ್ರಾಮದ ಮೇತಿ ಕಲ್ಲು ಗುಡ್ಡದ ಒಂದು ರೋಮಾಂಚಕ ಕಥೆಯನ್ನ. ಪಶ್ಚಿಮ ಘಟ್ಟ ಪ್ರದೇಶದ ಮೂರು ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಮಡಿಕೇರಿ ಮತ್ತು ಹಾಸನ ಜಿಲ್ಲೆಗಳ ಸಂಗಮ ಸ್ಥಳದಂತಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ತಪ್ಪಲಿನ ಕೊನೆಯ ಗ್ರಾಮವೇ ಕಡಬ ತಾಲೂಕಿನ ಕೊಂಬಾರು ಗ್ರಾಮ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಇದು ಹತ್ತಿರದ ಪ್ರದೇಶದಲ್ಲಿದೆ. ಅಂದಹಾಗೆ ಇಲ್ಲಿನ ಬೃಹದಾಕಾರದ ಗುಡ್ಡಕ್ಕೆ ಮೇತಿಕಲ್ಲು ಗುಡ್ಡ ಎಂಬ ಹೆಸರು ಹೇಗೆ ಬಂತು ಎಂಬುದಕ್ಕೆ ಇಲ್ಲಿನ ಜನರ ಬಾಯಲ್ಲಿ ಒಂದು ದಂತಕಥೆಯೇ ಹರಿದಾಡುತ್ತಿದೆ. ಹಿಂದೆ ಅಂದರೆ ಧರ್ಮ ನೆಲದ ಮೇಲೆ ನಡೆದಾಡುತ್ತಿತ್ತೆನ್ನುವ ಕಾಲಘಟ್ಟದಲ್ಲಿ ಒಬ್ಬಳು ದಲಿತ ಪುರುಷ ಹಾಗೂ ದಲಿತ ಮಹಿಳೆ ಕೊಂಬಾರಿನ ಬೋಲ್ನಡ್ಕ ಎಂಬ ಪ್ರದೇಶದಲ್ಲಿ ತನ್ನ ಗುಡಿಸಲಿನ ಮುಂದೆ ತಾನು ಬೆಳೆದ ಭತ್ತವನ್ನು ಬಿಸಿಲಿಗೆ ಒಣ ಹಾಕಿ ಮಕ್ಕಳೊಂದಿಗೆ ಈ ಗುಡ್ಡ ಪ್ರದೇಶದಿಂದ ಹರಿದು ಬರುತ್ತಿರುವ ನದಿಯಲ್ಲಿ ಮಧ್ಯಾಹ್ನದ ಊಟಕ್ಕೆಂದು ಮೀನು ಹಿಡಿಯುತ್ತಾ ಸಾಗುತ್ತಾರೆ. ಹಾಗೆಯೇ ಸಾಗಿ ಬೆಟ್ಟದ ಸುಮಾರು ಮುಕ್ಕಾಲು ಭಾಗ ಕ್ರಮಿಸಿದ ಮೇಲೆ ಆ ಎತ್ತರದ ಪ್ರದೇಶದಿಂದ ಮೇಲಿನಿಂದ ಮನೆಯ ಕಡೆ ತಿರುಗಿ ನೋಡುವಾಗ ಮನೆಯ ಮುಂದೆ ಒಣಹಾಕಿದ ಭತ್ತವನ್ನ ಕೆಲವು ಪಾರಿವಾಳಗಳು ತಿನ್ನುತ್ತಿರುವುದನ್ನು ಕಂಡ ಅವರು ಅಲ್ಲಿಂದಲೇ ಇಬ್ಬರೂ ಒಂದೊಂದು ದೊಡ್ಡ ಕಲ್ಲನ್ನ ಪಾರಿವಾಳಗಳ ಕಡೆ ಎಸೆಯುತ್ತಾರೆ. ಸುಮಾರು 5-6 ಮೈಲಿ ದೂರಕ್ಕೆ ಎಸೆದ ದೊಡ್ಡ ದೊಡ್ಡ ಕಲ್ಲುಗಳು ಪಾರಿವಾಳಗಳ ಕಡೆ ಬಿದ್ದು ಪಾರಿವಾಳಗಳು ಹಾರಿ ಹೋಗುತ್ತವೆ. ದಲಿತ ಪುರುಷ ಬಿಸಾಕಿರುವರೆನ್ನಲಾದ ಕಲ್ಲು ಸ್ವಲ್ಪ ಗುಡಿಸಲಿನ ಹತ್ತಿರ ಬಿದ್ದರೆ, ದಲಿತ ಮಹಿಳೆ ಬಿಸಾಡಿದ ಕಲ್ಲು ಪಾರಿವಾಳಗಳ ಸಮೀಪವೇ ಬಿದ್ದಾಗ ಆಶ್ಚರ್ಯಕರವೆಂಬಂತೆ ಆ ದಲಿತ ಮಹಿಳೆ ಅಲ್ಲೇ ಆ ಕ್ಷಣ ಕಲ್ಲಾಗಿ ಹೋಗುತ್ತಾಳೆ. ಅಂದಿನಿಂದ ಈ ಬೆಟ್ಟಕ್ಕೆ ಮೇತಿ ಕಲ್ಲು ಗುಡ್ಡ ಎಂಬ ಹೆಸರು ಬಂತು. ಅತ್ಯಂತ ಆಶ್ಚರ್ಯಕರವೆಂದರೆ ಆಕೆ ಇನ್ನೂ ಇಂದಿಗೂ ಕಲ್ಲಾಗಿ ಬೆಟ್ಟದ ಮೇಲೆ ಕಂಡರೆ ಅವರಿಬ್ಬರೂ ಬಿಸಾಕಿರುವರೆನ್ನಲಾದ ಆ ದೊಡ್ಡ ದೊಡ್ಡ ಕಲ್ಲುಗಳು ಈ ದಂತಕಥೆಯನ್ನ ಸಂಶಯದಿಂದ ನೋಡುವ ನಮ್ಮನ್ನೆಲ್ಲ ಇಂದಿಗೂ ಕೊಂಬಾರಿನ ಬೊಲ್ನಡ್ಕ ಎಂಬ ಪ್ರದೇಶದಲ್ಲಿ ಅಣಕಿಸುತ್ತಾ ಇರುತ್ತವೆ. ಇಂದಿಗೂ ಕೊಂಬಾರಿನ ಜನ ಈ ಮೇತಿ ಕಲ್ಲನ್ನ ಭಕ್ತಿ ಭಾವದಿಂದ ಕಂಡು ಸುಮಾರು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಆಸುಪಾಸಿನಲ್ಲಿ ಈ ದುರ್ಗಮ ಬೆಟ್ಟ ಹತ್ತಿ ಮೇತಿ ಕಲ್ಲಿನ ದರ್ಶನ ಮಾಡಿ ಅಲ್ಲೇ ಅಡಿಗೆ ಮಾಡಿ ಮೇತಿ ಕಲ್ಲಿಗೆ ಬಳಸಿ ತಾವು ಉಂಡು ಅಲ್ಲೇ ತಂಗಿ ಮಾರನೇ ದಿನ ವಾಪಸ್ಸಾಗುತ್ತಾರೆ. ಅಂದಹಾಗೆ ನಿವೃತ್ತ ಪ್ರಾಚಾರ್ಯ ದಿವಂಗತ ಶ್ರೀ ಕೆ. ನೋಣಪ್ಪಗೌಡರು ಸುಮಾರು 70 ವರ್ಷಗಳ ಹಿಂದೆ ರಚಿಸಿದ ಈ ಮೇತಿ ಕಲ್ಲು ಗುಡ್ಡೆಯ ಕುರಿತ ಹಾಡು ಎಲ್ಲಿ ಮೇತಿ ಕಲ್ಲು ಗುಡ್ಡೆಯು ಎದ್ದು ನಿಂತಿದೆ ನೋಡಿರಿ ಸುಶ್ರಾವ್ಯವಾಗಿ ಮತ್ತು ಸಂಗೀತಮಯವಾಗಿ ತಮ್ಮ ಮುಂದೆ ಒಂದು ಆಲ್ಬಮ್ ರೂಪದಲ್ಲಿ ಹೊರಬಂದಿದೆ. ಕುಮಾರಪುರದ ಗಂಗಾ ಪ್ರತಿಷ್ಠಾನ ಈ ಆಲ್ಬಮ್ ನಮ್ಮ ಕೊಂಬಾರು ಹೆಸರಿನ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆ ಮಾಡಿದೆ. ಪಶ್ಚಿಮ ಘಟ್ಟದ ತುಳುನಾಡಿನ ಈ ರೋಚಕ ಕತೆ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಮತ್ತೆ ಭೇಟಿಯಾಗ್ತೀನಿ ಮುಂದಿನ ಇನ್ನೊಂದು ರೋಚಕ ಕಥೆಯೊಂದಿಗೆ.
ಎಲ್ಲಿ ಮೇತಿ ಕಲ್ಲು ಗುಡ್ಡೆಯು ಎದ್ದು ನಿಂತಿದೆ ನೋಡಿರಿ, ಎಲ್ಲಿ ಸೃಷ್ಟಿಯು ಪೂರ್ಣ ಸಿಂಗರದಿಂದ ನಿಂತಿದೆ ಹೇಳಿರಿ, ಎಲ್ಲಿ ಮೇತಿ ಕಲ್ಲು ಗುಡ್ಡೆಯು ಎದ್ದು ನಿಂತಿದೆ ನೋಡಿರಿ, ಎಲ್ಲಿ ಸೃಷ್ಟಿಯು ಪೂರ್ಣ ಸಿಂಗರದಿಂದ ನಿಂತಿದೆ ಹೇಳಿರಿ, ಎಲ್ಲಿ ಮೈಸೂರ್ ಗಡಿಗೆ ಸಂಧಿಸಿ ನಿಂದು ಮೆರೆಯುವುದು ತಿಳಿ.
ಅಲ್ಲಿಯವರೆಗೆ ಶುಭರಾತ್ರಿ, ಶುಭ ದಿನ. ಕೇಳ್ತಾ ಇರಿ, ಕೇಳಿಸ್ತಾ ಇರಿ, ನೋಡ್ತಾ ಇರಿ ನಮ್ಮ ಕೊಂಬಾರು ಯೂಟ್ಯೂಬ್ ಚಾನೆಲ್.